ನಟ ಸೈಫ್ ಅಲಿ ಖಾನ್ ಅವರ ಪಟೌಡಿ ಕುಟುಂಬಕ್ಕೆ ಸೇರಿರುವ ಮಧ್ಯಪ್ರದೇಶದ ಭೋಪಾಲ್ನಲ್ಲಿನ 15,000 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಸರ್ಕಾರದ ಸ್ವಾಧೀನ ಆಗಲಿದೆಯಾ? ಶತ್ರು ಆಸ್ತಿ ಅಂತ ಘೋಷಿಸಲಾಗಿರುವ ಕೇಂದ್ರ ಸರ್ಕಾರದ ಆದೇಶದ ವಿರುದ್ಧ ಸೈಫ್ ಅಲಿ ಖಾನ್ ಕುಟುಂಬ ಯಾಕೆ ಮೇಲ್ಮನವಿ ಸಲ್ಲಿಸದೆ ಉಳಿತು? ಈಗ ಮೇಲ್ಮನವಿ ಸಲ್ಲಿಕೆಗೆ ಇದ್ದ ಗಡುವು ಮುಗಿದಿರೋದ್ರ ಪರಿಣಾಮವೇನು? ಏನಿದು ಸೈಫ್ ಅಲಿ ಖಾನ್ ಶತ್ರು ಆಸ್ತಿ ಪ್ರಕರಣ? ಈಗ ಅಷ್ಟೂ ಆಸ್ತಿಯನ್ನ ಸೈಫ್ ಅಲಿ ಖಾನ್ ಕುಟುಂಬ ಕಳೆದುಕೊಳ್ಳಲಿದೆಯಾ? ಭೋಪಾಲ್ನಲ್ಲಿರುವ ಪಟೌಡಿ ಕುಟುಂಬದ 15,000 ಕೋಟಿ ರೂಪಾಯಿ ಮೌಲ್ಯದ ಐತಿಹಾಸಿಕ ಆಸ್ತಿಗಳನ್ನ ಶತ್ರು ಆಸ್ತಿ ಅಂತ ಘೋಷಿಸಿದ ಕೇಂದ್ರ ಸರ್ಕಾರದ ಆದೇಶದ ವಿರುದ್ಧ ಮೇಲ್ಮನವಿ ಪ್ರಾಧಿಕಾರವನ್ನ ಸಂಪರ್ಕಿಸೋಕೆ ಮಧ್ಯಪ್ರದೇಶ ಹೈಕೋರ್ಟ್ ನಟ ಸೈಫ್ ಅಲಿ ಖಾನ್ ಅವರಿಗೆ ಸೂಚಿಸಿದೆ. ಸೈಫ್ ತನ್ನ ಬಾಲ್ಯವನ್ನ ಕಳೆದ ಫ್ಲಾಗ್ ಸ್ಟಾಫ್ ಹೌಸ್, ಐಷಾರಾಮಿ ಹೋಟೆಲ್, ನೂರ್ ಉಸ್ ಸಬಾ ಅರಮನೆ, ದಾರ್ ಉಸ್ ಸಲಾಂ, ಹಬೀಬಿಯಾ ಬಂಗಲೆ, ಅಹಮದಾಬಾದ್ ಅರಮನೆ ಹಾಗೂ ಕೊಹೆಫಿಜಾ ಆಸ್ತಿಗಳು ಈ ಪ್ರಶ್ನಾರ್ಹ ಆಸ್ತಿಗಳಲ್ಲಿ ಸೇರಿವೆ. 2015ರಿಂದಲೂ ಸೈಫ್ ಅಲಿ ಖಾನ್ ಅವರ ಅರ್ಜಿ ವಿಚಾರಣೆ ಕೋರ್ಟ್ನಲ್ಲಿ ನಡೀತಾ ಇದೆ. ಶತ್ರು ಆಸ್ತಿಗೆ ಸಂಬಂಧಿಸಿದ ವಿವಾದಗಳ ತೀರ್ಪಿಗಾಗಿ ಮೇಲ್ಮನವಿ ಪ್ರಾಧಿಕಾರ ರಚಿಸಲಾಗಿದೆ ಅಂತ ಕೇಂದ್ರ ಸರ್ಕಾರ ಕಳೆದ ವರ್ಷ ಡಿಸೆಂಬರ್ 13ರಂದು ನ್ಯಾಯಾಲಯಕ್ಕೆ ತಿಳಿಸಿದ ನಂತರ ನ್ಯಾಯಮೂರ್ತಿ ವಿವೇಕ್ ಅಗರ್ವಾಲ್ ಅವರು 30 ದಿನಗಳಲ್ಲಿ ಕಕ್ಷಿದಾರರು ಮೇಲ್ಮನವಿ ಸಲ್ಲಿಸಬಹುದು ಅಂತ ಹೇಳಿತ್ತು. ಆದರೆ ಸೈಫ್ ಕುಟುಂಬ ಮೇಲ್ಮನವಿ ಸಲ್ಲಿಸಿಲ್ಲ ಅಂತ ಹೇಳಲಾಗಿದೆ. ಕಳೆದ ವಾರ ದುಷ್ಕರ್ಮಿಯಿಂದ ಚಾಕು ಇರಿತಕ್ಕೆ ಒಳಗಾಗಿ ಚೇತರಿಸಿಕೊಳ್ತಿರುವ ಸೈಫ್ ಜನವರಿ 12, 2025ರ ಒಳಗೆ ನ್ಯಾಯಮಂಡಳಿಯ ಮೊರೆ ಹೋಗಲಿದ್ದಾರಾ ಅನ್ನೋದು ತಿಳಿದಿಲ್ಲ. 1947ರಲ್ಲಿ ಭೋಪಾಲ್ ಸ್ವತಂತ್ರವಾಗುವ ಮೊದಲು ನವಾಬ ಹಮೀದುಲ್ಲಾ ಖಾನ್ ಆಳ್ತಾ ಇದ್ರು. ಅವರಿಗೆ ಮೂವರು ಹೆಣ್ಣು ಮಕ್ಕಳಿದ್ರು. ಅವರಲ್ಲಿ ಹಿರಿಯವಳಾದ ಅಬೀರಾ ಸುಲ್ತಾನ್ 1950ರಲ್ಲಿ ಪಾಕಿಸ್ತಾನಕ್ಕೆ ವಲಸೆ ಹೋದ್ರು. ಎರಡನೇ ಮಗಳು ಸಾಜಿದಾ ಸುಲ್ತಾನ್ ಭಾರತದಲ್ಲೇ ಇದ್ದು ಕ್ರಿಕೆಟ್ ಆಟಗಾರ ನವಾಬ್ ಇಫ್ತಿಖರ್ ಅಲಿ ಖಾನ್ ಪಟೌಡಿಯನ್ನ ವಿವಾಹ ಆದ್ರು. ಅವರ ಮಗ ಮನ್ಸೂರ್ ಅಲಿ ಖಾನ್ ಟೈಗರ್ ಪಟೌಡಿ ಸಾಜಿದಾ ಅವರ ಮೊಮ್ಮಗ. ಟೈಗರ್ ಪಟೌಡಿ ಅವರ ಮಗ ಸೈಫ್ ಅಲಿ ಖಾನ್ ಅವರಿಗೆ ಭೋಪಾಲ್ನಲ್ಲಿರುವ ಆಸ್ತಿಗಳಲ್ಲಿ ಪಾಲು ಸಿಕ್ತು. ಆದರೆ ಅಬೀದಾ ಸುಲ್ತಾನ್ ಅವರು ಪಾಕಿಸ್ತಾನದಲ್ಲಿ ನೆಲೆಸಿದ್ರಿಂದ ಸರ್ಕಾರ ಅದನ್ನ ಶತ್ರು ಆಸ್ತಿ ಅಂತ ಘೋಷಿಸಿದೆ. 2014ರಲ್ಲಿ ಶತ್ರು ಆಸ್ತಿ ಇಲಾಖೆಯ ಕಸ್ಟೋಡಿಯನ್ ಭೋಪಾಲ್ನಲ್ಲಿರುವ ಪಟೌಡಿ ಕುಟುಂಬದ ಆಸ್ತಿಗಳನ್ನ ಶತ್ರು ಆಸ್ತಿ ಅಂತ ಘೋಷಿಸಿದ್ದಾರೆ. ಈ ಆದೇಶದ ವಿರುದ್ಧ ಸೈಫ್ ಅಲಿ ಖಾನ್ ಕೋರ್ಟ್ ಮೊರೆ ಹೋಗಿದ್ರು. 2016ರಲ್ಲಿ ಉತ್ತರಾಧಿಕಾರಿಗಳಿಗೆ ಈ ಆಸ್ತಿಗಳ ಮೇಲೆ ಯಾವುದೇ ಹಕ್ಕಿಲ್ಲ ಅಂತ ಸ್ಪಷ್ಟವಾಗಿ ಹೇಳುವ ಸುಗ್ರೀವಾಜ್ಞೆಯನ್ನ ಹೊರಡಿಸಲಾಯಿತು. ಶತ್ರು ಆಸ್ತಿ ಅಂದ್ರೆ ಏನು? ಶತ್ರು ರಾಷ್ಟ್ರಗಳು ಅಂತ ಗುರುತಿಸಲಾಗಿರುವ ದೇಶಗಳಿಗೆ ವಲಸೆ ಹೋದವರು ಭಾರತದಲ್ಲಿ ಬಿಟ್ಟು ಹೋದ ಚರ ಮತ್ತು ಸ್ಥಿರ ಆಸ್ತಿಗಳನ್ನ ಶತ್ರು ಆಸ್ತಿ ಅಂತ ಉಲ್ಲೇಖಿಸಲಾಗುತ್ತೆ. 1965 ಮತ್ತು 1971ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧಗಳು ಮತ್ತು 1962ರಲ್ಲಿ ಚೀನಾ ಭಾರತ ಯುದ್ಧದ ನಂತರ ಭಾರತ ಸರ್ಕಾರ ಪಾಕಿಸ್ತಾನ ಅಥವಾ ಚೀನಾದ ಪೌರತ್ವ ಪಡೆದವರ ಆಸ್ತಿಗಳು ಇಲ್ಲಿದ್ರೆ ಅಂತಹ ಆಸ್ತಿಗಳು ಮತ್ತು ವ್ಯವಹಾರಗಳ ನಿಯಂತ್ರಣವನ್ನ ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ. ಈ ಸ್ವತ್ತುಗಳನ್ನ ಭಾರತ ಸರ್ಕಾರದ ಪರವಾಗಿ ನಿರ್ವಹಿಸೋಕೆ ಶತ್ರು ಆಸ್ತಿ ಕಸ್ಟೋಡಿಯನ್ಗೆ ವಹಿಸಲಾಗತ್ತೆ. ವಲಸೆ ಹೋದವರ ಕಾನೂನುಬದ್ಧ ಉತ್ತರಾಧಿಕಾರಿಗಳು ಶತ್ರು ಆಸ್ತಿಯನ್ನ ಅನುವಂಶಿಕವಾಗಿ ಪಡೆಯಬಹುದಾ ಅನ್ನೋ ಪ್ರಶ್ನೆಗೆ ಇಲ್ಲ ಅನ್ನೋದೇ ಉತ್ತರ. 1968ರ ಶತ್ರು ಆಸ್ತಿ ಕಾಯ್ದೆ ಅಡಿಯಲ್ಲಿ ಶತ್ರು ಆಸ್ತಿಗಳು ಅಂತ ಘೋಷಿಸಲಾದ ಆಸ್ತಿಗಳು ಶತ್ರು ಆಸ್ತಿ ಕಸ್ಟೋಡಿಯನ್ಗೆ ಶಾಶ್ವತವಾಗಿ ಸೇರುತ್ತೆ. ಅವುಗಳ ಮೇಲೆ ಅನುವಂಶಿಕ ಅಧಿಕಾರಕ್ಕೆ ವರ್ಗಾವಣೆಗೆ ಯಾವುದೇ ಅವಕಾಶವಿಲ್ಲ ಅಂತ ಸ್ಪಷ್ಟವಾಗಿ ಹೇಳಲಾಗಿದೆ. ಈ ಕಾಯ್ದೆ ವಿವಿಧ ರಾಜ್ಯಗಳಲ್ಲಿ ಶತ್ರು ಆಸ್ತಿಗಳನ್ನು ನಿರ್ವಹಿಸೋಕೆ ಮತ್ತು ನಿಯಂತ್ರಣಕ್ಕಾಗಿ ಕೇಂದ್ರ ಸರ್ಕಾರಕ್ಕೆ ಕಾನೂನು ಚೌಕಟ್ಟನ್ನು ಒದಗಿಸುತ್ತೆ. ಶತ್ರು ಆಸ್ತಿ ಅಂದ್ರೆ ತಿದ್ದುಪಡಿ ಮತ್ತು ಮೌಲ್ಯೀಕರಣ ಕಾಯ್ದೆ 2017 ಇನ್ನಷ್ಟು ಪ್ರಬಲವಾಗಿದೆ. ಅಲ್ಲದೆ ಅದರ ವ್ಯಾಪ್ತಿಯೂ ವಿಸ್ತರಣೆಗೊಂಡಿದೆ. ಕಾನೂನುಬದ್ಧ ಉತ್ತರಾಧಿಕಾರಿ ಭಾರತೀಯ ಪ್ರಜೆಯಾಗಿದ್ದರೂ ಅಥವಾ ಶತ್ರುವಲ್ಲದ ದೇಶದ ಪ್ರಜೆಯಾಗಿದ್ದರೂ ಇಂತಹ ಆಸ್ತಿಯ ವಾರಸುದಾರಿಕೆಗೆ ಈ ಹೊಸ ಕಾಯ್ದೆಯಲ್ಲಿ ಅವಕಾಶ ನಿರಾಕರಿಸಲಾಗಿದೆ. ಕಾನೂನು ತಿದ್ದುಪಡಿ ಮೂಲಕ ಶತ್ರು ಆಸ್ತಿ ಮೇಲಿನ ಪಿತ್ರಾರ್ಜಿತ ಹಕ್ಕುಗಳನ್ನು ರದ್ದುಗೊಳಿಸಲಾಗಿದ್ದು, ಇಂತಹ ಆಸ್ತಿಗಳು ಸರ್ಕಾರದ ನಿಯಂತ್ರಣದಲ್ಲೇ ಉಳಿಯೋದನ್ನ ಖಾತ್ರಿಪಡಿಸಲಾಗಿದೆ. ಈ ಕಾಯ್ದೆ ವೈಯಕ್ತಿಕ ಆಸ್ತಿ ಹಕ್ಕುಗಳನ್ನು ಉಲ್ಲಂಘಿಸುತ್ತೆ ಅನ್ನೋ ವಾದಗಳಿದ್ದರೂ ರಾಷ್ಟ್ರೀಯ ಭದ್ರತೆ ದೃಷ್ಟಿಯಿಂದ ಈ ಕಾನೂನು ಮಹತ್ವದ್ದಾಗಿದೆ ಅನ್ನೋದು ಅದನ್ನ ಬೆಂಬಲಿಸುವವರ ಪ್ರತಿಪಾದನೆಯಾಗಿದೆ. ಶತ್ರು ಆಸ್ತಿಗಳಿಗೆ ಸಂಬಂಧಪಟ್ಟಂತೆ ಅತ್ಯಂತ ಗಮನಾರ್ಹವಾದ ಪ್ರಕರಣಗಳಲ್ಲಿ ಒಂದು ಉತ್ತರ ಪ್ರದೇಶದ ಮೊಹಮ್ಮದಾಬಾದ್ನ ರಾಜನ ಎಸ್ಟೇಟ್ ಕುರಿತದ್ದು. ಲಕ್ನೋದ ಹಜ್ರತ್ಗಂಜ್, ಸೀತಾಪುರ ಮತ್ತು ನೈನಿತಾಲ್ನಲ್ಲಿ ವ್ಯಾಪಕ ಆಸ್ತಿಗಳನ್ನು ಹೊಂದಿದ್ದ ರಾಜ 1957ರಲ್ಲಿ ಪಾಕಿಸ್ತಾನಕ್ಕೆ ವಲಸೆ ಹೋಗಿ ಪಾಕಿಸ್ತಾನಿ ಪೌರತ್ವ ಪಡೆದರೂ ಪತ್ನಿ ಮತ್ತು ಮಗ ಭಾರತದ ನಾಗರಿಕರಾಗಿ ಉಳಿದಿದ್ರು. 1968ರ ಕಾನೂನು ಜಾರಿಗೆ ಬಂದ ನಂತರ ರಾಜನ ಆಸ್ತಿಗಳನ್ನ ಶತ್ರು ಆಸ್ತಿಗಳು ಅಂತ ಘೋಷಿಸಲಾಯಿತು. ರಾಜನ ಮರಣದ ನಂತರ ಮಗ ಮೊಹಮ್ಮದ್ ಅಮೀರ್ ಮೊಹಮ್ಮದ್ ಖಾನ್ ಆಸ್ತಿಗಳ ಮಾಲೀಕತ್ವ ನೀಡುವಂತೆ ಕೋರಿದ್ರು. 2005ರಲ್ಲಿ ಸುಪ್ರೀಂ ಕೋರ್ಟ್ ಮಗನ ಪರವಾಗಿ ತೀರ್ಪು ನೀಡಿತು ಮತ್ತು ಆಸ್ತಿಗಳನ್ನ ಅನುವಂಶಿಕವಾಗಿ ಪಡೆಯುವ ಹಕ್ಕನ್ನ ಪ್ರತಿಪಾದಿಸಿತು. ಈ ತೀರ್ಪು ಇದೇ ರೀತಿಯ ಕಾನೂನು ಹಕ್ಕುಗಳಿಗಾಗಿ ಕೋರಿರುವ ಅರ್ಜಿಗಳ ಹೆಚ್ಚಳಕ್ಕೆ ಕಾರಣವಾಯಿತು. ದೂರದ ಸಂಬಂಧಿಗಳು ಸೇರಿದಂತೆ ಅನೇಕ ವ್ಯಕ್ತಿಗಳು ಶತ್ರು ಆಸ್ತಿಗಳ ಮೇಲೆ ಹಕ್ಕು ಸಾಧಿಸೋಕೆ ಗಿಫ್ಟ್ ಡೀಡ್ ಮತ್ತಿತರ ದಾಖಲೆಗಳನ್ನ ಸಲ್ಲಿಸತೊಡಗಿದ್ರು. ಸಾಲು ಸಾಲು ಮೊಕದ್ದಮೆಗಳು ಸರ್ಕಾರಕ್ಕೆ ಗಮನಾರ್ಹ ಸವಾಲಾಗಿ ಪರಿಣಮಿಸಿದ್ವು. 2016ರಲ್ಲಿ ಶತ್ರು ಆಸ್ತಿ ತಿದ್ದುಪಡಿ ಮತ್ತು ಮೌಲ್ಯೀಕರಣ ಸುಗ್ರೀವಾಜ್ಞೆ ತರಲಾಯಿತು. ಮಾರನೇ ವರ್ಷ ಅದು ಕಾನೂನಾಯಿತು. ಈ ಕಾಯ್ದೆ ನ್ಯಾಯಾಲಯದ ಈ ಹಿಂದಿನ ತೀರ್ಪುಗಳನ್ನು ರದ್ದುಗೊಳಿಸಿತು ಮತ್ತು ಶತ್ರು ಆಸ್ತಿಯ ಅನುವಂಶಿಕ ಹಕ್ಕುಗಳನ್ನು ನಿರಾಕರಿಸಿತು. ಅದು ಕಸ್ಟೋಡಿಯನ್ ಸ್ವಾಧೀನವಾಗತ್ತೆ ಅನ್ನೋದನ್ನ ಸ್ಪಷ್ಟಪಡಿಸಿತು. ಶತ್ರು ಆಸ್ತಿ ಸ್ವಾಧೀನದ ನಂತರ ಏನಾಗತ್ತೆ? ಶತ್ರು ಆಸ್ತಿ ಕಸ್ಟೋಡಿಯನ್ಗೆ ವಹಿಸಲಾದ ಆಸ್ತಿಗಳ ಮಾರಾಟ ಹೇಗೆ ಅನ್ನೋದನ್ನ 2018ರ ಶತ್ರು ಆಸ್ತಿ ವಿಲೇವಾರಿ ಮಾರ್ಗಸೂಚಿಗಳಲ್ಲಿ ವಿವರಿಸಲಾಗಿದೆ. ಶತ್ರು ಆಸ್ತಿಗಳ ವಿವರವಾದ ಪಟ್ಟಿ ಮತ್ತು ಅವುಗಳ ಮೌಲ್ಯಮಾಪನವನ್ನ ನಿರ್ದಿಷ್ಟ ಸಮಯದ ಒಳಗೆ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಲಾಗುತ್ತೆ. ಜಿಲ್ಲಾಧಿಕಾರಿ ನೇತೃತ್ವದ ಮೌಲ್ಯಮಾಪನ ಸಮಿತಿಗಳು ವಿವಿಧ ಅಂಶಗಳ ಆಧಾರದ ಮೇಲೆ ಈ ಆಸ್ತಿಗಳ ಮೌಲ್ಯವನ್ನ ನಿರ್ಧರಿಸುತ್ತೆ. ಆಸ್ತಿಗಳನ್ನ ಮಾರಾಟ ಮಾಡಬೇಕೇ, ವರ್ಗಾಯಿಸಬೇಕೇ ಅಥವಾ ನಿರ್ವಹಿಸಬೇಕೇ ಅನ್ನೋದರ ಕುರಿತು ಹಿರಿಯ ಸರ್ಕಾರಿ ಅಧಿಕಾರಿಗಳನ್ನ ಒಳಗೊಂಡ ಶತ್ರು ಆಸ್ತಿ ವಿಲೇವಾರಿ ಸಮಿತಿ ಶಿಫಾರಸು ಮಾಡುತ್ತೆ. ಖಾಲಿ ಆಸ್ತಿಗಳನ್ನ ಹೆಚ್ಚಿನ ಬಿಡ್ ಮಾಡದವರಿಗೆ ಹರಾಜು ಮಾಡಬಹುದು, ಆದರೆ ಆಕ್ರಮಿತ ಆಸ್ತಿಗಳನ್ನ ಸಮಿತಿ ನಿರ್ಧರಿಸಿದ ಮೌಲ್ಯದಲ್ಲಿ ಮಾರಾಟ ಮಾಡಬಹುದು. ಷೇರುಗಳಂತಹ ಚರ ಶತ್ರು ಆಸ್ತಿಗಳನ್ನ ಸಾರ್ವಜನಿಕ ಹರಾಜು, ಟೆಂಡರ್ಗಳು ಅಥವಾ ಇತರ ಅನುಮೋದಿತ ವಿಧಾನಗಳ ಮೂಲಕ ಮಾರಾಟ ಮಾಡಬಹುದು. ಕಸ್ಟೋಡಿಯನ್ ಕಾನೂನು ಅನುಸರಣೆಯನ್ನ ಖಚಿತಪಡಿಸಿಕೊಳ್ತಾರೆ ಮತ್ತು ವಹಿವಾಟುಗಳು ಪೂರ್ಣಗೊಂಡ ನಂತರ ಮಾರಾಟ ಪ್ರಮಾಣ ಪತ್ರವನ್ನ ನೀಡಲಾಗುತ್ತೆ. ಅದರಿಂದ ಬರುವ ಹಣವನ್ನ ಭಾರತದ ಏಕೀಕೃತ ನಿಧಿಗೆ ಜಮಾ ಮಾಡಲಾಗುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.